ಓಂ ಶ್ರೀ ಗುರುಭ್ಯೋ ನಮಃ. ಶಕುನಶಾಸ್ತ್ರ ಅನ್ನುವಂಥದ್ರ ಬಗ್ಗೆ ಸಾಕಷ್ಟು ಜನರಿಗೆ ಗೊತ್ತಿರುತ್ತೆ. ಶಾಸ್ತ್ರಗಳಲ್ಲಿ ಮುಖ್ಯವಾಗಿ ಸಾಕಷ್ಟು ಶಾಸ್ತ್ರಗಳನ್ನು ನಾವು ನೋಡ್ತೇವೆ. ಜ್ಯೋತಿಷಶಾಸ್ತ್ರ, ವಾಸ್ತುಶಾಸ್ತ್ರ, ಹಸ್ತ ಸಾಮುದ್ರಿಕಾ ಶಾಸ್ತ್ರ, ಇದ್ರ ಜೊತೆಗೆ ಶಕುನಶಾಸ್ತ್ರ ಅಂತಲೂ ಕೂಡ ಕರಿತೇವೆ. ಸಾಮಾನ್ಯವಾಗಿ ನಮ್ಮ ಜೀವನದಲ್ಲಿ ಕೆಲವೊಂದಿಷ್ಟು ಘಟನೆಗಳು ನಮ್ಮ ಭವಿಷ್ಯತ್ತಿನ ಮುನ್ಸೂಚನೆಯನ್ನು ತೋರಿಸ್ತಾ ಇರುತ್ತೆ. ಅದರ ಪ್ರಕಾರವಾಗಿ ಇವತ್ತು ಶಕುನಶಾಸ್ತ್ರದಲ್ಲಿ ಒಂದು ಶಕುನದ ಬಗ್ಗೆ ನಾನು ವಿಶೇಷವಾಗಿ ಇವತ್ತು ತಿಳಿಸ್ಕೊಡ್ತೇನೆ. ಸಾಮಾನ್ಯವಾಗಿ ಪ್ರತಿಯೊಬ್ಬರು ವಾಸ್ತುಗ್ರಹದಲ್ಲಿ ಕೂಡ ಕೆಲವೊಂದಿಷ್ಟು ಗ್ರಹಗಳು ಅರಣ್ಯ ಪ್ರದೇಶಕ್ಕೆ ಹತ್ತಿರವಾಗಿರ್ತವೆ. ಕೆಲವೊಂದಿಷ್ಟು ಪ್ರ ಗ್ರಹಗಳು ಏನಪ್ಪಾ ಅಂದರೆ ಊರುಗಳ ಮಧ್ಯದಲ್ಲೇ ಇರುತ್ತೆ. ಬಟ್ ಆದರೆ ಕೆಲವೊಂದಿಷ್ಟು ಮನೆಯಲ್ಲಿ ಏನಾಗುತ್ತೆ, ಈ ಜೇನು ಹುಳುಗಳು ಬಂದು ಗೂಡನ್ನು ಕಟ್ಟುವಂತಹ ಪರಿಸ್ಥಿತಿ ಇರುತ್ತೆ. ಈ ಜೇನುಗೂಡುಗಳು ಏನಾದರೂ ಆಗ್ನೇಯ ಅಥವಾ ವಾಯುವ್ಯ ದಿಕ್ಕಿನಲ್ಲಿ ಏನಾದರೂ ಗೂಡು ಕಟ್ಟಿತ್ತು ಅಂದರೆ ಇದು ಮನೆಗೆ ಮಹಾ ಕೇಡನ್ನು ತೋರಿಸಿಕೊಡುವಂತಹ ಶಕುನ ಆಗಿರುತ್ತೆ. ಇನ್ನು ಪೂರ್ವ ದಿಕ್ಕಿನಲ್ಲಿ ಏನಾದರೂ ಒಂದು ವೇಳೆ ಈ ಜೇನು ಗೂಡು ಏನಾದರೂ ಗೂಡು ಇಟ್ಟಿದ್ದೇ ಆಗಿದ್ದಲ್ಲಿ ಇದೊಂದು ಶುಭ ಸೂಚನೆಯನ್ನು ತೋರಿಸುತ್ತೆ. ಮತ್ತು ನೈಋತ್ಯ ದಿಕ್ಕಿನಲ್ಲಿ ಇಟ್ಟರು ಕೂಡ ಇದು ತುಂಬ ಅನುಕೂಲಕರ ದಿನಗಳು ನಿಮಗೆ ಮುಂದೆ ಬರುತ್ತೆ ಅನ್ನುವಂಥದ್ದನ್ನು ಕೂಡ ತಿಳಿಸುತ್ತೆ. ಇನ್ನು ದಕ್ಷಿಣ ದಿಕ್ಕಿನಲ್ಲಿ ಕೂಡ ಇಟ್ಟರೆ ಇದು ಅತ್ಯಂತ ಅಪಾಯಕಾರಿ ಅಂತಲೂ ಕೂಡ ತೋರಿಸುತ್ತೆ. ಇದರ ಜೊತೆಗೆ ಪಶ್ಚಿಮ ಮತ್ತು ಉತ್ತರ ಮೂಲೆಯಲ್ಲಿ ಅಥವಾ ಪಶ್ಚಿಮ ಮತ್ತು ಉತ್ತರ ದಿಕ್ಕಿನ ಗೋಡೆ ಮೇಲೆ ಏನಾದರೂ ಜೇನುಗೂಡು ಇಟ್ಟಿದ್ದಾಗಿದ್ದಲ್ಲಿ ತಮಗೆ ಹಣಕಾಸಿನಲ್ಲಿ ಲಾಭ ಆಗುವಂತಹ ಪರಿಸ್ಥಿತಿ ಇರುತ್ತೆ. ಅನುಚಿತವಾಗಿ ಒಂದು ಆಶ್ಚರ್ಯಕರವಾಗಿ ತಮಗೆ ಧನಲಾಭ ಆಗುವಂತಹ ಪರಿಸ್ಥಿತಿ ಕೂಡ ಇರುತ್ತೆ. ಇನ್ನು ಈಶಾನ್ಯ ದಿಕ್ಕಿನಲ್ಲಿ ಏನಾದರೂ ಜೇನುಗೂಡು ಜೇನು ಹುಳುಗಳು ಏನಾದರೂ ಗೂಡು ಕಟ್ಟಿದ್ದಾಯ್ತಂದರೆ ತಮಗೆ ದಿಢೀರನೆ ಧನಹಾನಿ ಆಗುವಂತಹ ಪರಿಸ್ಥಿತಿ ಇರುತ್ತೆ. ಇಲ್ಲಾಂದರೆ ತಮ್ಮ ಖಜಾನೆ ಕೂಡ ಅಥವಾ ತಮ್ಮ ಮನೆಯಲ್ಲಿರುವಂಥದ್ದು ಕೂಡ ಕಳ್ಳತನ ಆಗುವಂತಹ ಮುನ್ಸೂಚನೆಯನ್ನು ತೋರಿಸ್ತಾ ಇರುತ್ತೆ. ಇನ್ನು ಸಾಮಾನ್ಯವಾಗಿ ಬೆಡ್ರೂಮ್ ಅಂತ ಕರಿತೇವೆ, ಸಾಮಾನ್ಯವಾಗಿ ಮಲಗುವ ಕೋಣೆ ಅಂತ ಕರಿತೇವಲ್ಲ, ಆ ಮಲಗುವ ಕೋಣೆಯಲ್ಲಿ ಏನಾದರೂ ಜೇನು ಹುಳುಗಳು ಗೂಡು ಕಟ್ಟಿತು ಅಂದರೆ ಆ ಯಾರು ಮಲಗ್ತಾ ಇರೋ ನೋಡಿ ಆ ಕೋಣೆಯಲ್ಲಿ ಅವರಿಗೆ ಪ್ರಾಣಭಯ ಅನ್ನುವಂಥದ್ದು ಶಕುನ ಇದು ಹೇಳುತ್ತಾ ಇರುತ್ತೆ. ಇದಕ್ಕೆ ತುಂಬ ಉಪಯೋಗವಾಗಿರುವಂತಹ ಒಂದು ಪರಿಹಾರನೂ ಕೂಡ ಇರುತ್ತೆ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಕೂಡ ಅರಿಶಿಣ ಕೊಂಬವನ್ನು ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಬಟ್ ಕೆಲವೊಂದಿಷ್ಟು ದಿಕ್ಕು ಹೇಳಿದ್ನಲ್ಲ ನಾನು, ಪೂರ್ವ ದಿಕ್ಕಾಗಿರ್ಬೋದು, ಮತ್ತು ನೈಋತ್ಯ ದಿಕ್ಕಾಗಿರ್ಬೋದು, ಮತ್ತು ಪಶ್ಚಿಮ ಮತ್ತು ಉತ್ತರ ದಿಕ್ಕಿಗೆ ಹೇಳಿದಲ್ವ, ಈ ನಾಲ್ಕು ದಿಕ್ಕುಗಳಲ್ಲಿ ಕೂಡ ಜೇನು ಹುಳ ಏನಾದರೂ ಗೂಡು ಕಟ್ತು ಅಂದರೆ ತುಂಬ ಒಳ್ಳೆಯದು. ಆದರೆ ಈ ನಾಲ್ಕು ದಿಕ್ಕುಗಳನ್ನು ಹೊರತುಪಡಿಸಿ ಜೇನು ಹುಳು ಏನಾದರೂ ಗೂಡು ಕಟ್ಟಿದಾದಲ್ಲಿ ಅದು ಕೆಲವೊಂದಿಷ್ಟು ಕೇಡುಗಳನ್ನು ಮುನ್ಸೂಚನೆಯನ್ನು ತೋರಿಸ್ತಾ ಇರುತ್ತೆ. ಇದು ಕೆಲವೊಂದು ಜನ ವೈಜ್ಞಾನಿಕವಾಗಿ ನಂಬಲ್ಲ, ಬಟ್ ಆದರೂ ಕೂಡ ಶಕುನ ಶಾಸ್ತ್ರದಲ್ಲಿ ಇದು ಒಂದು ಉಲ್ಲೇಖ ಇರೋದ್ರಿಂದ ನಾನು ಇದನ್ನು ತಿಳಿಸ್ತಾ ಇದ್ದೇನೆ. ಇದಕ್ಕೆ ಪರಿಹಾರವಾಗಿ ಒಂದು ಚಿಕ್ಕವಾಗಿರುವಂತಹ ಅರಿಶಿಣ ಕೊಂಬನ್ನು ತಗೊಂಡು ಅರಿಶಿಣ ಕೊಂಬಿನಿಂದ ಗಂಧವನ್ನು ತೆಗಿಬೇಕು. ನೀವು ಚೆನ್ನಾಗಿ ಅರಿಶಿಣ ಕೊಂಬಿನಿಂದ ಗಂಧವನ್ನು ತೆಗೆದು ಆ ಗಂಧದಲ್ಲಿ ಸ್ವಲ್ಪ ಕುಂಕುಮ ಪುಡಿಯನ್ನು ಸೇರಿಸಬೇಕು. ಅಪ್ಪಟವಾಗಿರುವಂತಹ ಕುಂಕುಮ ಪುಡಿಯನ್ನು ತೋರಿಸಿ ತೆಗೆದು ಈ ಉಂಗುರು ಬೆರಳು ಅಂದರೆ ಕಿರುಬೆರಳು ಪಕ್ಕದಲ್ಲಿ ಉಂಗುರು ಬೆರಳು ಇರುತ್ತಲ್ಲ, ಈ ಉಂಗುರು ಬೆರಳಿಂದ ಆ ಜೇನುಗೂಡು ಎಲ್ಲಿಟ್ಟಿರುತ್ತೆ ನೋಡ್ರಿ, ಆ ಜೇನುಗೂಡು ಇಟ್ಟಂತಹ ಪ್ರದೇಶದಲ್ಲಿ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರಬೇಕು. ಅದಕ್ಕಿಂತ ಮುಂಚೆಯನ್ನು ಈ ಜೇನುಗೂಡನ್ನು ನಾವೇನಿರುತ್ತೆ ಅಲ್ಲ, ಇದನ್ನು ನಾವು ಈ ಹುಳುಗಳನ್ನು ಬಿಡಿಸಿ ಓಡಿಸಬೇಕು. ಯಾವ ದಿನ ಓಡಿಸಬೇಕು? ಮಂಗಳವಾರ ಮತ್ತು ಶುಕ್ರವಾರ, ಈ ಎರಡು ದಿವಸ ಬಿಟ್ಬಿಟ್ಟು ಉಳಿದ ಯಾವುದೇ ಒಂದು ವಾರ ತಾವು ಆ ಜೇನು ಹುಳುಗಳನ್ನು ದೂರ ಹೋಗಿಸಿ ಆ ಸ್ಥಳದಲ್ಲಿ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರಬೇಕು. ಸಪೋಸ್ ಯಾರಾದರೂ ಮಲಗು ಕೋಣೆಯಲ್ಲಿ ಏನಾದರೂ ಅದು ಆಗಿತ್ತು ಅಂತೇಳಂದರೆ, ಜೇನುಗೂಡು ಏನಾದರೂ ಕಟ್ಟಿತ್ತು ಅಂದರೆ ಆ ಸ್ಥಳದಲ್ಲಿ ಮಲಗುವಂಥವರು ಒಂದು ಸಾರಿ ಹರಿಯೋ ನದಿಯಲ್ಲಿ ಸ್ನಾನ ಮಾಡಿ ತದನಂತರದಲ್ಲಿ ಆ ಕೋಣೆಯನ್ನು ಒಂದು ಮೂರು ತಿಂಗಳಾದರೂ ಕೂಡ ಉಪಯೋಗಿಸ್ತಾ ಇರುವಂಥದ್ದೇ ತುಂಬ ಒಳ್ಳೆಯದು. ಇದು ಜೇನುಗೂಡಿನ ಶಕುನದ ಮಾಹಿತಿ ಆಗಿರುತ್ತೆ. ಇಂತಹ ಸಾಕಷ್ಟು ಮಾಹಿತಿಗಳಿಗಾಗಿ ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿರಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.